ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಬಂದುಬಿಟ್ಟು ರಾಜಾಪುರದ ಕೆ ಎಚ್ ಬಿ ಲೇಔಟಲ್ಲಿ ಇದ್ದೀನಿ. ಫರ್ದರ್ ಎಕ್ಸ್ಟೆನ್ಷನ್ನು ಏನು ರೀಸೆಂಟಾಗಿ L I G M I G ಮನೆಗಳು ಏನು ಬಂದಿದೆಯಲ್ಲ, ಸೊ ಆ ಮನೆಗಳ ಓನ್ಲಿ ಲೇಔಟ್ ರಿವ್ಯೂ ಆಗಿರುತ್ತೆ. ತುಂಬ ಜನಕ್ಕೆ ಮನೆಗಳು ತುಂಬ ಪ್ರೈಸಿಂಗ್ ಇರೋದ್ರಿಂದ ಸ್ವಲ್ಪ ಕನ್ಫ್ಯೂಷನ್ ಇರ್ತೀರಾ, ಔಟ್ ಆಫ್ ಸ್ಟೇಷನ್ ಇರ್ತೀರಾ. ನಿಮಗೆ ಒಂದು ಹೆಲ್ಪ್ ಆಗಲಿ ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಫಸ್ಟು ನಾನು ನಿಮಗೆ ಎಲ್ ಐ ಜಿ ಮನೆ ತೋರಿಸ್ತೀನಿ. ಟೋಟಲ್ ನಾಲ್ಕು ಮನೆ ಎಲ್ ಐ ಜಿ ಅಲಾಟ್ಮೆಂಟಿಗೆ ಬಂದಿದೆ, ನೀವು ಅರ್ಜಿನ ಹಾಕಬೇಕು. ಸೊ ಅದ್ರ ಜೊತೆಗೆ ಎಚ್ ಐ ಜಿ ಮನೆಗಳು ಕೂಡ ಐದಿದೆ. ಈ ವಿಡಿಯೋ ಹಿಂದ್ಗಡೆ ಎಚ್ ಐ ಜಿ ಲೈನ್ ಬರುತ್ತೆ, ಅದನ್ನು ಕೂಡ ನಾನು ತೋರಿಸ್ಕೊಡ್ತೀನಿ. ಸೊ ನೀವೇನಾದರೂ Rajapura further extension Suryanagar phase two ಅಲ್ಲಿ ಈ ಮನೆಗಳನ್ನೇನಾದರೂ ಅರ್ಜಿ ಹಾಕೋಂಗಿದ್ರೆ, ನೀವು ಔಟ್ ಆಫ್ ಸ್ಟೇಷನ್ನು ಅಥವಾ ದೂರ ಇದ್ದರೆ ಮನೇಲಿ ಕೂತ್ಕೊಂಡು ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಸೊ ನಿಮಗೆ ಒಂದು ಯೂಸ್ ಆಗುತ್ತೆ. ಈಗೇನು ನಾನು ತೋರಿಸ್ತಾನಲ್ಲ ಇದೇ ನಾಲ್ಕು ಮನೆಗಳು. ಸೊ ಎಲ್ ಐ ಜಿ, ನೀವು ಎಲ್ ಐ ಜಿಗೆ ಅಪ್ಲಿಕೇಶನ್ ಹಾಕಬೇಕಂದ್ರೆ application minimum price two lakhs ಇರುತ್ತೆ. ಅದೇ ಎಮ್ ಐ ಜಿಗೆ ಹಾಕಬೇಕಂದ್ರೆ ತ್ರೀ ಲ್ಯಾಕ್ಸ್ ಇರುತ್ತೆ. ಎಲ್ ಐ ಜಿ ಪ್ರೈಸ್ ಬಂದುಬಿಟ್ಟು ಅರವತ್ತಾರು ಲಕ್ಷ. ಸೊ ಎಚ್ ಐ ಜಿ ಬಂದುಬಿಟ್ಟು ನಿಮಗೆ ಎಂಬತ್ತೊಂದು ಲಕ್ಷ ಪ್ರೈಸ್ ಇದೆ. ಯಾರೂ ಮನೆಯಲ್ಲಿ ಇಲ್ಲ, ಓಕೆ, ಬಟ್ ಅಪ್ರಾಕ್ಸಿಮೇಟ್ಲಿ ನಿಮಗೆ ಹೆಂಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ಬಂದುಬಿಟ್ಟು ಟೋಟಲ್ ಆಗಿ ಬರುವಂತಹ ತರ್ಟಿ ಫೋರ್ಟಿ ಸೈಟಲ್ಲಿ ಬರುತ್ತೆ ಈ ಮನೆಗಳು. ತರ್ಟಿ ಫೋರ್ಟಿ ಸೈಟಲ್ಲಿ ಕಟ್ಟಿರುವಂತಹ duplex two B H K ಮನೆ ಇದು. ಓಕೆ, ಅದೊಂದು ಗಮನದಲ್ಲಿರಲಿ. ಇಲ್ಲಿವರೆಗೂ ಕೆ ಎಚ್ ಬಿ ಅವರದು ಫಾರ್ಟಿ ಸಿಕ್ಸ್ಟಿಯಲ್ಲಿ ಡೂಪ್ಲೆಕ್ಸ್ ಕಟ್ಟಿರೋ ಒಂದು ಅಭ್ಯಾಸ ಇದೆ. ಬಟ್ ಈ ಸಲ ಏನು ಮಾಡಿದ್ದಾರೆ ಅಂದರೆ, ಇಲ್ಲಿ ಸ್ಪೆಷಲಿ ನಾನಿದೆ ಫಸ್ಟ್ ಟೈಮ್ ನೋಡ್ತಾ ಇರೋದು, two B H K house L I G ಲೈನಲ್ಲೇ thirty forty, ಇಲ್ಲಿ ಫ್ರಂಟ್ ತರ್ಟಿ ಬರುತ್ತೆ, ಲೆಂತ್ ಫಾರ್ಟಿ ಬರುತ್ತೆ. ಎರಡೂ ಮನೆಗಳ ನಡುವೆ ನಿಮಗೆ ಅಪ್ರಾಕ್ಸಿಮೇಟ್ಲಿ ಮೂರು ಮೂರು ಅಡಿ ಗ್ಯಾಪ್ ಇದೆ. ವಿಶಾಲವಾಗಿ ಮುಂದೆ ಪಾರ್ಕಿಂಗ್ ಎಲ್ಲ ಸ್ಪೇಸ್ ಬಿಟ್ಟು ಈ ಮನೆಯನ್ನು ಕಟ್ಟಿದ್ದಾರೆ. ಸೊ ಗ್ರೌಂಡ್ ಫ್ಲೋರಲ್ಲಿ ಎಲ್ ಐ ಜಿಯಲ್ಲಿ ನಿಮ್ಗೆ ಏನು ಬರುತ್ತೆ ಅಂದರೆ, ನೀಟಾಗಿ ಹೇಳ್ಬಿಡ್ತೀನಿ ನೋಡಿ. ಒಂದು ಕಿಚನ್ ಬರುತ್ತೆ, ಹಾಲ್ ಇರುತ್ತೆ, ಅಟ್ಯಾಚ್ ಬಾತ್ರೂಮು, ಒಂದು ರೂಮ್ ಬರುತ್ತೆ. ಮೇಲ್ಗಡೆ ನಿಮಗೆ ಇನ್ನೊಂದು ರೂಮು ಮತ್ತು ಅಟ್ಯಾಚ್ ಬಾತ್ರೂಮ್ ಇದೆ ಅಂತ ಅನ್ಕೊತೀನಿ. ಸೊ ಬ್ಯೂಟಿಫುಲ್ ಪಾರ್ಕಿಂಗ್, ಪಾರ್ಕಿಂಗ್ಗೆ mostly ten by fifteen parking ಇದೆ. ಸೊ ಬೀಗ ಇಲ್ಲ, ನಿಮಗೆ ಅನುಕೂಲ ಆಗಲಿ ಅಂತ ತೋರಿಸ್ತಾ ಇದ್ದೀನಿ. ಇದು ಎಲ್ ಐ ಜಿ ಮನೆ, ಜಸ್ಟ್ ಗಮನದಲ್ಲಿ ಇಟ್ಕೊಳ್ಳಿ. ಸೊ ನೀವಿಲ್ಲಿ ಎಂಟ್ರಿಯಿಂದ ಬಂದರೆ ನಿಮ್ಗೇನು ಕಾಣ್ತಾ ಇದೆ ಇದು ಹಾಲು, ಹಾಗೆ ಅಲ್ಲೊಂದು ರೂಮ್ ಇದೆ. ಸೊ ಇದು ಡೂಪ್ಲೆಕ್ಸ್ ಹೌಸ್ ಆಗಿರೋದ್ರಿಂದ ಒಳಗಡೆನೇ ಸ್ಟೇರ್ ಕೇಸು ಮೇಲ್ಗಡೆ ಹೋಗಲಿಕ್ಕೆ ನಿಮಗೆ ಅಟ್ಯಾಚ್ ಬಾತ್ರೂಮು ಕೂಡ ಕಾಣ್ತಾ ಇದೆ ಅಂತ ಅನ್ಕೊತೀನಿ. ಸೊ ಅದ್ರ ಜೊತೆಗೆ ಅದೇ ಲೆಫ್ಟಲ್ಲಿ ನಿಮಗೆ ಅಡುಗೆ ಮನೆ ಕೂಡ ಇದೆ.
ನಾನು ನಿಮಗೆ ಅಡುಗೆ ಮನೆ ವಿಡಿಯೋನು ಕೂಡ ತೋರಿಸ್ಬಿಡ್ತೀನಿ. ಸೊ ಮನೆ ಸುತ್ತಲೂ ಈಸಿಯಾಗಿ ಒಂದು ಎರಡೂವರೆ ಅಡಿ ಜಾಗ ಇದೆ. ಓಕೆ, ಕಿಚನ್ ವಿಂಡೋ ಓಪನ್ ಇದೆ. ಮೋಸ್ಟ್ಲಿ ನೋಡ್ಕೊಂಬಿಡಿ ಯಾವ ಥರ ಕಾಣುತ್ತೆ ಅಂತೇಳಿ. ಈ ಥರ ಇದೆ. ಓಕೆ, ಈ ಯಾವ ಸ್ಟೇಜಲ್ಲಿ ಇದೆಯಲ್ಲ ಅದೇ ಸ್ಟೇಜಲ್ಲಿ ನಿಮಗೆ ಅಲಾಟ್ಮೆಂಟ್ ಆಗೋದು. ಓಕೆ, ಅದೊಂದು ಗಮನ ಇರಲಿ. ಎರಡೂ ಮನೆ ಮಧ್ಯದಲ್ಲಿ ಹತ್ತತ್ರ ಆರು ಅಡಿ ಗ್ಯಾಪ್ ಇದೆ. ಓಕೆ, ನೀವು ಕಾಂಪೌಂಡ್ ಎಲ್ಲ ಹಾಕ್ಕೋಬೋದು. ಈಗ ಯಾವುದೇ ಥರದ ಕಾಂಪೌಂಡ್ ಏನಿರಲ್ಲ. ಮೇಲ್ಗಡೆ ಕೂಡ ಒಂದು ರೂಮು ಅಟ್ಯಾಚ್ ಬಾತ್ರೂಮ್ ಇದ್ದಂಗೆ ಕಾಣುತ್ತೆ. ನಿಮಗೆ ಸ್ಟೆರೆಸ್ ಕೂಡ ವಿಲ್ಲಾ ಥರ ಇದೆ. ಬನ್ನಿ ತ್ರೀ ಬಿ ಎಚ್ ಕೆ ನೋಡೋಣ. ಸೊ ಗ್ಯಾಪ್ ತುಂಬ ಚೆನ್ನಾಗಿದೆ, ಒಳ್ಳೆ ವೆಂಟಿಲೇಷನ್ನು. ಹತ್ತತ್ರ ಆರು ಆರೂವರೆ ಅಡಿ ಜಾಗ ಇದೆ. ಸೊ ನೀವು ಈಗೇನು ನೋಡ್ತಾ ಇದ್ದೀರಲ್ಲ, one two three four five. So ಈ ಐದು ಕೂಡ ಎಲ್ ಐ ಜಿಗೆ ಇರುವಂಥ ಅಲಾಟ್ಮೆಂಟ್ ಹೌಸ್ಗಳು. Okay, so eighty eight lakhs in case allotment ಆದರೆ ಕೊಡಬೇಕು. ಪ್ರೈಸ್ ಫಿಕ್ಸ್ ಇರುತ್ತೆ. ನೀವು ಅರ್ಜಿ ಹಾಕಬೇಕಂದ್ರೆ ಹೇಗೆ ಅರ್ಜಿ ಹಾಕಬೇಕು ಅನ್ನೋದು ಅದರ ಡಿಸ್ಕ್ರಿಪ್ಷನ್ ಒಂದು ಬ್ಯೂಟಿಫುಲ್ ಅದರದ್ದೇ ಒಂದು ಸಪ್ರೇಟ್ ವೀಡಿಯೋ ಡಿಸ್ಕ್ರಿಪ್ಷನಲ್ಲಿದೆ, ನೀವು ಅದನ್ನು ನೋಡ್ಕೋಬೋದು. ನಮ್ಮ ಚಾನಲ್ಗೂ ಕೂಡ ಜಾಯ್ನ್ ಆಗಿ. ಈ three B H K sorry M I G thirty fifty ಸೈಟಲ್ಲಿ ಬರುವಂತಹ ಲೇಔಟು. ಡಿಫ್ರೆನ್ಸ್ ಏನಂದರೆ ಅಲ್ಲೂ ಕೂಡ duplex two B H K, ಇಲ್ಲೂ ಕೂಡ duplex T B two two B H K. Best part is ಏನಂದರೆ ಇಲ್ಲಿ ರೂಮ್ಗಳು ಇನ್ನೊಂದು ಸ್ವಲ್ಪ ದೊಡ್ಡದಾಗಿರುತ್ತೆ. ಯಾಕಂದರೆ ಇದು ಒಂದೂವರೆ ಸಾವಿರ ಅಡಿಯಲ್ಲಿ ಕಟ್ಟಿರೋ ಡುಪ್ಲೆಕ್ಸು, ಅದು ಸಾವಿರದ ಇನ್ನೂರು ಅಡಿಯಲ್ಲಿ ಕಟ್ಟಿರೋ ಡುಪ್ಲೆಕ್ಸ್, ಸೈಟಲ್ಲಿ ಕಟ್ಟಿರೋ ಡುಪ್ಲೆಕ್ಸ್ ಹೌಸು. ಸೊ ಇದ್ರದ್ದು ನಿಮಗೆ ಹಾಲ್ ಸ್ವಲ್ಪ ದೊಡ್ಡದಾಗಿರುತ್ತೆ, ಕಿಚನ್ ಸ್ವಲ್ಪ ದೊಡ್ಡದಾಗಿರುತ್ತೆ, ಮೇಲ್ಗಡೆ ರೂಮ್ ಕೂಡ ಸ್ವಲ್ಪ ದೊಡ್ಡದಾಗಿರುತ್ತೆ, ಮೇಲ್ಗಡೆ ಬಾತ್ರೂಮ್ ಕೂಡ ದೊ ಸ್ವಲ್ಪ ದೊಡ್ಡದಾಗಿರುತ್ತೆ. ಈ ಥರ ನಿಮಗೆ ಎಂಟೈರ್ ಡೀಟೇಲ್ಸು ಸಿಗುತ್ತೆ. ಮೋಸ್ಟ್ಲಿ ಇದರಲ್ಲಿ ಮೇಲ್ಗಡೆ ಒಂದು ರೂಮ್ ಇದೆಯೋ ಎರಡು ರೂಮ್ ಇದೆಯೋ ಗೊತ್ತಿಲ್ಲ. ಮೋಸ್ಟ್ಲಿ ನೀವು ಡೀಟೇಲ್ ಕೊಟ್ಟಿರೋ ಆರು ಸರ್ಗೆ ಫೋನ್ ಮಾಡಿ ತಿಳ್ಕೊಳ್ಳಿ. ನನಗನ್ಸಿದ ಮಟ್ಟಿಗೆ ಒಂದೇ ರೂಮ್ ಇದ್ದಂಗೆ ಕಾಣ್ತಾ ಇದೆ, ಅಟ್ಯಾಚ್ ಬಾತ್ರೂಮ್ ಎಲ್ಲ ಇರುವ ಹಾಗೆ ದೊಡ್ಡದಾಗಿರೋ ರೂಮ್ ಅಂತ ಕಾಣುತ್ತೆ. ನಾನು ನಿಮ್ಗೆ ಅದನ್ನೆಲ್ಲ ತೋರಿಸ್ಕೊಡ್ತೀನಿ. ಸೊ ಇದು ಕೂಡ ಮನೆಗಳು ಲಾಕ್ ಆಗಿದೆ. ನಾನು ಅಂದ್ಕೊಂಡೆ ಇವತ್ತು ಸಂಡೇ ಯಾರಾದರೂ ಇರ್ತಾರೆ, ನೋಡಿಬಿಟ್ಟು ನೋಡೋಣ ಅಂಥೇಳಿ, ಬಟ್ ಇಲ್ಲಿ ಯಾರೂ ಸಿಗಲಿಲ್ಲ.
ಸೊ ಇಲ್ಲೂ ಕೂಡ ನಿಮಗೆ ಪಾರ್ಕಿಂಗ್ ಮಾಡುವಷ್ಟು ಜಾಗ. ಇಲ್ಲಿ ಮುಂದ್ಗಡೆ ಅಲ್ಲೊಂದು ಎರಡು ಅಡಿ ಜಾಗ ಇದೆ. ಇಲ್ಲಿ ನಿಮ್ಗೆ ಹತ್ತತ್ರ ಮೂರು ಅಡಿ ಜಾಗ ಸಿಗುತ್ತೆ. ವಿಶಾಲವಾಗಿದೆ. ಓಕೆ, ವಿಂಡೋ ಓಪನ್ ಇದೆ ನೋಡಿ. ಇದು ನಿಮಗೆ ರೂಮು ಈ ಥರ ಇದೆ. ಮೇಲ್ಗಡೆ ಹೋಗಲಿಕ್ಕೆ ಸ್ಟೇರ್ಕೇಸ್ ಈ ಥರ ಇದೆ. ಎಕ್ಸ್ಟ್ರೀಮ್ ಕಾರ್ನರ್ಲಿ ಒಂದು ರೂಮ್ ಇದೆ. ಈ ಏನು ಅಪೋಸಿಟ್ ಕಾಣ್ತಾ ಇದೆಯಲ್ಲ, ಇದು ಬಾತ್ರೂಮ್ ಮತ್ತು ಅಟ್ಯಾಚ್ ಬಾತ್ರೂಮ್ ಇರುತ್ತೆ. ಈ ಮೇಲ್ಗಡೆ ಹೋಗೋದು ಡೈನಿಂಗ್ ಹಾಲ್, ಅದು ಸ್ಟೇರ್ ಕೇಸ್ ಕೆಳಗಡೆ. ಈ ಲೆಫ್ಟಿಗೆ ಬರೋದು ನಮಗೆ ಕಿಚನ್ನು. ಅದನ್ನು ಕೂಡ ನಾನು ನಿಮ್ಗೆ ಒಳಗಡೆಯಿಂದ ತೋರಿಸ್ತೀನಿ. ಓ, ಲಾಕ್ ಆಗಿದೆ. ಯಾವ ಥರ ಕಾಣ್ತಾ ಇದೆ ಗೊತ್ತಿಲ್ಲ, ಬಟ್ ಕಿಚನ್ ಇಷ್ಟು ದೊಡ್ಡದಾಗಿದೆ ನೋಡಿ. ಸೊ ಇಲ್ಲಿ ಕೂಡ ಕಿಚನ್ ನೋಡ್ಬೋದು. ಸಿ, ನಿಮಗೆ ಏನು ಮಾಡ್ಯುಲರ್ ಕಿಚನ್ ಅಂದರೆ ಈ ಥರ ಶೇಪ್ ಮಾತ್ರ ಇರುತ್ತೆ. ಇಲ್ಲಿ ಇಲ್ಲಿ ಸ್ವಲ್ಪ ಕ್ಲಿಯರ್ ಆಗಿದೆ, ಈ ಥರ ಕಾಣುತ್ತೆ ನಿಮಗೆ. ಓಕೆ, ಸೊ ಇದು complete three B H K, ಮೂರಡಿ ಜಾಗ, ಟೋಟಲ್ ಲೆಂತು ಮೂವತ್ತಡಿ ಐವತ್ತಡಿ ಜಾಗ ಇದು. ರೂಮಲ್ಲಿ ವಿಂಡೋ ಓಪನ್ ಇದೆ, ತೋರಿಸ್ಬಿಡ್ತೀನಿ. ಇಲ್ಲಿ ನೋಡಿ, ರೂಮಲ್ಲಿ attach bathroom with entry. Room ಏನಿಲ್ಲ ಅಂದ್ರೂ I think twelve by twelve room ಅನ್ಕೊತೀನಿ. ಬಾತ್ರೂಮ್ ಕೂಡ ತುಂಬ ದೊಡ್ಡದಾಗಿದೆ. ಸೊ ಎಲ್ಲ ಮನೆಗಳು ಹಿಂದ್ಗಡೆಯಿಂದ ಈ ಥರ ಕಾಣುತ್ತೆ ನೋಡಲಿಕ್ಕೆ. ಸುತ್ತಲೂ ನಿಮಗೆ ಜಾಗ ಬಿಟ್ಟು ಕಟ್ಟಿರ್ತಾರೆ. ಸೊ ಇದು ಡಬಲ್ ರೋಡಿಗೆ ಇರೋದು, ಮೋಸ್ಟ್ಲಿ ಫಾರ್ಟಿ ಸಿಕ್ಸ್ಟಿ ಹೌಸ್ ಅನ್ಕೊತೀನಿ. ಇಲ್ಲಿ ನೋಡಿ, ಇದು ಇಲ್ಲಿ ಎರಡು ಅಡಿ ಜಾಗ, ಇಲ್ಲೂ ನಾಲ್ಕು ಅಡಿ ಜಾಗ. ಮನೆ ಸುತ್ತ ಮೋಸ್ಟ್ಲಿ ಕಾಂಪೌಂಡಿಗೆ ರೆಡಿ ಮಾಡ್ತಾ ಇದ್ದಾರೆ. ಬಟ್ ಈಗೇನಿದೆ ಅದೇ ಸ್ಟೇಜಲ್ಲಿ ಕೊಡೋದು ಅನ್ಕೊತೀನಿ. ನಿಮ್ಗೇನಾದರೂ ಡೌಟ್ ಇದ್ದರೆ ಕೇಳ್ಕೊಳ್ಳಿ. ಸ್ಟೇರ್ ಕೇಸ್ ಈ ಥರ ಇದೆ. ಒಳ್ಳೆ ವೆಟ್ರಿಫೈಡ್ ಟೈಲ್ಸ್ ಹಾಕಿದ್ದಾರೆ. ಸ್ಟೇರ್ ಕೇಸ್ಗೆ ತುಂಬ ಚೆನ್ನಾಗಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಡಿಸೈನ್ ಮಾಡಿದ್ದಾರೆ. ಪೇಂಟಿಂಗ್ ಎಲ್ಲ ಆಗಿದೆ, ಎಲೆಕ್ಟ್ರಿಕಲ್ ವರ್ಕ್ ಎಲ್ಲ ಆಗಿದೆ, ಲೈಟಿಂಗ್ಸ್ ಎಲ್ಲ ಆಗಿದೆ. ಹಾಗಾಗಿ ಅಲಾಟ್ಮೆಂಟಿಗೆ ಹಾಕಿದ್ದಾರೆ. ಸೊ ಇದು ಕಂಪ್ಲೀಟ್ ರಿವ್ಯೂ ಬಂದುಬಿಟ್ಟು two B H K L I G and three B H K house. ಮಾತ್ರ ಇನ್ನೂ ಏನಾದರೂ ಕ್ವಶನ್ಸ್ ಇದ್ದರೆ I think ಎಲ್ಲ ರಿವ್ಯೂ ಅಂದ್ಕೊಂಡಿದ್ದೀನಿ. ಈ ಥರ ಇದೆ, ಒಂಥರ ವಿಲ್ಲಾ ಕಾನ್ಸೆಪ್ಟಲ್ಲಿ ಕಟ್ಟಿರೋ ಕೆ ಎಚ್ ಬಿ ಹೌಸ್ಗಳು. I personally liked it. ನಾನು ಪ್ರೈಸು ಸಿಕ್ಸ್ಟಿ ಸಿಕ್ಸ್ ಏಯ್ಟಿ ಅಂದಾಗ ನನಗೂ ಯಾಕೋ ಡೌಟ್ ಬಂತು. ಯಾಕೆಂದರೆ ರೀಸೆಂಟಾಗಿ ಇದೇ ಲೇಔಟಲ್ಲಿ ಟೂ ತೌಸಂಡ್ ತ್ರೀ ಹಂಡ್ರೆಡ್ಗೂ ಟೂ ತೌಸಂಡ್ ಫೋರ್ ಹಂಡ್ರೆಡ್ಗೂ ಅಲಾಟ್ಮೆಂಟ್ ಮಾಡಿದ್ದಾರೆ. ಬಟ್ ಸಡನ್ನಾಗಿ ಏಯ್ಟಿ ಲ್ಯಾಕ್ಸ್ಗೆ ತರ್ಟಿ ಫಿಫ್ಟಿ ಅಂದರೆ with house I felt it is too much. But ಕಟ್ಟಿರುವಂಥ quality ಆಗಲಿ, ಡೀಟೇಲ್ಸ್ ಎಲ್ಲ ನೋಡಿದ್ರೆ ನಾನೇನು electrical I mean sorry construction ಫೀಲ್ಡಲ್ಲಿ ಏನಿಲ್ಲ, ಬಟ್ ಆದರೂ I feel little decent ಅನಿಸುತ್ತೆ. ಸಂಬಡಿ ಈ ಜಾಗದಲ್ಲಿ ಗೌರ್ಮೆಂಟ್ ಸೈಟ್ ನೋಡ್ತಾ ಇದ್ದು ಒಂದು ಆಲ್ರೆಡಿ ಕನ್ಸ್ಟ್ರಕ್ಟೆಡ್ ಟೆನ್ಷನ್ ಇಲ್ದಲ್ಲಿ ರೆಡಿ ರೆಡಿ ಟು ಮೂವ್ ಏನಾದರೂ ಆಪರ್ಚುನಿಟಿ ಇದ್ದರೆ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಅಂದೋಣ, thank you so much, bye. ಇಲ್ಲಿವರೆಗೂ ನಾನು ವೀಡಿಯೋ ನೋಡ್ತಾ ಇದ್ದೆ, ರಿವ್ಯೂ ಹೇಗಿತ್ತು ತಿಳಿಸಿ. ಯಾವುದಾದ್ರೂ ಪಾಯಿಂಟ್ ಮಿಸ್ ಆಗಿದ್ದರೆ ಕಮೆಂಟ್ ಮಾಡಿ. Thank you.